ಬೆಂಕಿ ತನಿಷಾ ಅವರನ್ನ ಮತ್ತೆ Varthur Santhosh ಅವರನ್ನ ನೋಡಿದ್ರೆ ನಿಜಕ್ಕೂ ಖುಷಿ ಆಗುತ್ತೆ. ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾರೆ, ಮೋಜು ಮಸ್ತಿ ಎಲ್ಲವೂ ಕೂಡ ಇತ್ತು. ನಿನ್ನೆ ಒಂದು ಕಾರ್ಯಕ್ರಮ ನೋಡಿದರೆ ಚೆನ್ನಾಗಿ ಎಂಜಾಯ್ ಮಾಡಿರ್ತೀರ. ಯಾಕೆಂದ್ರೆ ನಿನ್ನೆ ಒಂದು ಟಿ ವಿಲಿ ಕಾರ್ಯಕ್ರಮ ಬಂದಿತ್ತಲ್ಲ, ಅದರಲ್ಲಿ Varthur Santhosh ಅವರು ಕೂಡ ಅಷ್ಟೇ ತುಂಬ ಚೆನ್ನಾಗಿ ಬೆರೆಯುತ್ತಾರೆ. ವರ್ತೂರ್ ಅವರು ತನಿಷಾ ಅವರೊಟ್ಟಿಗೆ ಬೇರೆ ಬೇರೆ ಕಂಟೆಸ್ಟೆಂಟ್ಸ್ಗಳು ಇರ್ತಾರೆ. ನಿರಂಜನ್ ದೇಶಪಾಂಡೆ ಅವರ ಒಂದು ನಿರೂಪಣೆ ಆಗಿರ್ಬೋದು, ಎಲ್ಲವೂ ಕೂಡ ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ಪ್ರತಿಯೊಬ್ಬರು ಕೂಡ ಎಂಜಾಯ್ ಮಾಡಿರ್ತಾರೆ, ನೀವು ಕೂಡ ಎಂಜಾಯ್ ಮಾಡಿರ್ಬೋದು. ನಿಮಗೂ ಕೂಡ Varthur Santhosh ಇಷ್ಟನಾ? ಸದ್ಯಕ್ಕೆ ಸಿಕ್ಕಾಪಟ್ಟೆ ಸೂಪರ್ ಆಗಿ ಮಿಂಚ್ತಾ ಇದ್ದಾರೆ ವರ್ತೂರ್. ಈ ರೀತಿಯ ಒಂದು ಕಾರ್ಯಕ್ರಮಕ್ಕೆ ಬಂದು ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ದಾರೆ. ಕಂಪ್ಲೀಟ್ ಒಂದು ಮೋಜು ಮನೋರಂಜನೆ ಎಲ್ಲವೂ ಕೂಡ ಸಿಕ್ಕಿದೆ. ಯಾಕೆಂದರೆ ಭಾಳಷ್ಟು ಜನ ಕೂಡ ಬಂದಿರ್ತಾರೆ ಅಲ್ಲಿ. ಸಾಕಷ್ಟು ರೀತಿಯಲ್ಲಿ ಸೆಲೆಬ್ರಿಟೀಸ್ಗಳೆಲ್ಲರೂ ಕೂಡ ಒಟ್ಟಿಗೆ ಯುಗಾದಿ ಹಬ್ಬವನ್ನು ಕೂಡ ಆಚರಣೆ ಮಾಡಿದ್ರು. ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ಸಿಕ್ಕಾಪಟ್ಟೆ ಸೂಪರಾಗಿ ಒಂದು ಡ್ಯಾನ್ಸನ್ನು ಮಾಡಿದ್ರು. ಜೊತೆಗೆ ತನಿಷಾ ಅವರನ್ನು ಅದ್ಭುತವಾಗಿಯೂ ಕೂಡ ಹೊಗಳ್ತಾರೆ. ನಂತರ ತನಿಷಾ ಅವರಿಗೆ ರೋಸನ್ನು ಕೊಡ್ತಾರೆ. ಮಂಡ್ಯವರಿ ರೋಸನ್ನು ಕೊಟ್ಟಿರೋದು Varthur Santhosh. For the first time ಈ ರೀತಿಯ ಒಂದು ರೋಸನ್ನು ಕೊಟ್ಟಿರೋದು ಹುಡುಗಿಗೆ ಅಂದರೆ ಅದು Varthur Santhosh ಅವರು. ಭಾಳಷ್ಟು ರೀತಿಯಲ್ಲಿ Varthur Santhosh ಅವರ ಅಭಿಮಾನಿಗಳಿಗೂ ಕೂಡ ಖುಷಿ ಆಯಿತು. ವರ್ತೂರ್ ಅವ್ರಿಗೆ ಏನೇ ಮಾಡಿದ್ರು ಸೂಪರ್ ಆಗಿ ಮಾಡ್ತಾರೆ. ಅಲ್ಲೊಂದು ಭಾಳಷ್ಟು ರೀತಿಯಲ್ಲಿ ನೇಮ್ ಕೂಡ ಇರುತ್ತೆ. ಯಾಕೆಂದರೆ ವರ್ತೂರವ್ರನ್ನ ಅಷ್ಟೊಂದು ಜನ ಇಷ್ಟಪಡ್ತಾರೆ, ಅಷ್ಟೊಂದು ಜನ ಪ್ರೀತಿಯನ್ನು ಕೊಟ್ಟಿದ್ದಾರೆ. ವರ್ತೂರ್ ಏನೇ ಮಾಡಿದ್ರು ಜನರ ಒಂದು ಸಪೋರ್ಟ್ ಖಂಡಿತವಾಗಿಯೂ ಕೂಡ ಇದ್ದೇ ಇರುತ್ತೆ. ನಿಮಗೂ ಕೂಡ ವರ್ತೂರ್ ಇಷ್ಟನ ಕಮೆಂಟ್ ಮಾಡಿ.